ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ನಮಸ್ಕಾರ.
ಸರ್ ನಮಸ್ಕಾರ. ಸರ್ ಹೇಳ್ರಿ.
ಇದೊಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ,
ಹಾಂ ಸರ್, 9ರ ಮಾಡಲ್ ಅದು, 10 ರಿಜಿಸ್ಟ್ರೇಷನ್ ಐತಿ Tata Ace.
Owner?
Sir second owner sir ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್ ಡಾಕ್ಯುಮೆಂಟ್ಸ್ ಎಲ್ಲ ಸರ್ ಲ್ಯಾಪ್ ಇದಾವೆ ರೀ.
ಹ್ಞೂ,
ಹಾಂ, ಪೆಟ್ರೋಲ್ ಕಟ್ಟಿ ಕೊಡ್ತೀವಿ, ಇಲ್ಲ ಹಂಗೆ ಐತೆ ಹಂಗೆ ಒಯ್ಬೋದು.
ಹೌದಾ?
ಹ್ಞೂ ಸರ್.
ಬೇಕಂದರೆ ಕಟ್ಕೊಡ್ತೀರಾ?
ಹಾಂ, ಬೇಕಾದ್ರೆ ಕಟ್ಟಿ ಕೊಡ್ತೀವಿ, ಇಲ್ಲ ಸರ್ ಹಂಗೆ ಹೊಡಿತೀವಿ ಹಂಗೆ ಹೊಡಿಬೋದು ಸರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಸರ್ ಲೋನ್ ಪೋನ್ ಇಲ್ಲ ಸರ್, ಎಲ್ಲ ಕ್ಲಿಯರ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್ ಗಾಡಿ ರನ್ನಿಂಗ್ ಸರ್ ಒಂದು 85ರಿಂದ 90 ಸಾವಿರ ಐತೆ ಸರ್ ರನ್ನಿಂಗ್ ಸರ್.
ಟೈರ್ಗಳನ್ನು?
ಟೈರ್ ಸರ ಹಿಂದು ಸರ ಒಂದು 60 ಇದಾವೆ ರೀ ಹಿಂದು, ಮುಂದೆ ಸರ ಹಾಕ್ಯಬೇಕು ರೀ, ಮುಂದೆ ಸ್ವಲ್ಪ ಸಾಫ್ ಆಗ್ಯಾವ.
ಹ್ಞೂ ಹ್ಞೂ ಗೋಲ್ಡ ಯಾವುದಿದೆ ಗಾಡಿ?
ಸರ್ HD ರೀ ಅದು, Tata Ace HD.
HT. HT.
ಹ್ಞೂ ಸರ್.
ಡೀಸೆಲ್ ಗಾಡಿ ಎಷ್ಟು ಕೊಡ್ತದೆ ಮೈಲೇಜು?
ಸರ್ ಮನೇದು ಒಂದು 15-16 ಬರುತ್ತೆ ಸರ್ ನಮ್ಮ ಕೈ.
15-16.
ಹ್ಞೂ ಸರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಸರ್ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಸರ್, ಹಂಗೈತೆ ಹಂಗೆ ಶೋರೂಮ್ ಹೆಂಗೈತೆ ಹಂಗೈತೆ ನೋಡ್ರಿ.
ಹೌದಾ?
ಹ್ಞೂ ಸರ್.
ಲೊಕೇಶನ್ ಎಲ್ಲೈತನ ಗಾಡಿ?
ಸರ್ ಅಲ್ಲಿ ಸರ್ ಮಸ್ಕಿ ಹತ್ರ ಐತೆ ಸರ್, ಮಸ್ಕಿಲಿಂದ ಒಂದು 15 ಕಿಲೋಮೀಟರ್ ಬರಕ್ಕೆ ಸರ್.
ಹ್ಞೂ ಹ್ಞೂ 2010 ಮಾಡಲಾ?
ಸರ್ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು ಸರ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಸರ್ ಅದಕ್ಕೆ 1 ಲಕ್ಷ ಹೇಳಿ ಸರ್.
ಹ್ಞೂ.
ನಿಮ್ಮ ಕಡೆ ಬಂದ್ರೆ ಒಂದು 5-10 ಕಮ್ಮಿ ಕೊಟ್ಬಿಡಿ ಸರ್.
ಇನ್ನೊಂದು 10,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ ಸರ್, ಓಕೆ ಸರ್.
ಒಂದು 90,000 ಕೊಡ್ತೀರಾ?
ಹಾಂ ಸರ್, 90,000 ಕೊಟ್ಬಿಡ್ತೀವಿ ರೀ.
ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆಯಲ್ಲ?
ಹ್ಞೂ ಸರ್, ರನ್ನಿಂಗ್ ಸರ್, ರನ್ನಿಂಗ್ ಐತೆ ಗಾಡಿ ಸರ್.
ಹ್ಞೂ ಹ್ಞೂ
ನಮ್ಮ ಕಡೆ ಸರ್ ಎರಡು ಗಾಡಿ ಸರ್, ಒಂದು ಗಾಡಿ ತೆಗಿಬೇಕು ನಾವು ಸರ್.
ಹ್ಞೂ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್, ಓಕೆ ಮಾಡಿ.
ಲೊಕೇಶನ್ ಇಲ್ಲಂದರೆ?